ಬೆಳ್ಳೂರು ಹೋಬಳಿಯ ಭೈರಸಂದ್ರ ಗ್ರಾಮದ ಹದ್ದಿನಕಲ್ಲು ಆಂಜನೇಯ ಸ್ವಾಮಿ ಎಂದರೆ ರಾಜ್ಯದ ಮೂಲೆ ಮೂಲೆಗಳಲ್ಲಿಯೂ ಚಿರಪರಿಚಿತ ಹೆಸರು. ಈ ಶಕ್ತಿ ದೇವತಾ ಆಂಜನೇಯನಿಗೆ ಕೋಟ್ಯಾಂತರ ಭಕ್ತ ಸಾಗರವೇ ಇದೆ. ಸುಂದರ ಪರಿಸರದ ನಡುವೆ ಬೃಹತ್ ಬೆಟ್ಟದ ಮೇಲೆ ನೆಲೆಸಿರುವ ದೇವರನ್ನ ನೋಡಲು ಸುಮಾರು 2 ಮೈಲಿ ನಡೆದುಕೊಂಡು ಹೋಗಬೇಕು. ಕಂಬದಲ್ಲಿ ಉದ್ಭವವಾಗಿರುವ ಹದ್ದಿನಕಲ್ಲು ಆಂಜನೇಯ ಸ್ವಾಮಿಯಿಂದ ಲಕ್ಷಾಂತರ ಜನ ತಮ್ಮ ಸಂಕಷ್ಟಗಳನ್ನು ಪರಿಹರಿಸಿಕೊಂಡು ನೆಮ್ಮದಿಯ ಜೀವನ ನಡೆಸುತ್ತಿದ್ದಾರೆ. ವಿಶೇಷ ದಿನದಲ್ಲಿ ಜನಸಾಗರದ ಜಾತ್ರೆಯೂ ನಡೆಯುತ್ತದೆ. ಈ ದೈವ ಸನ್ನಿಧಿಯಲ್ಲಿ ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಮಂಗಳವಾರ, ಶನಿವಾರದಂದು ವಿಶೇಷ ಪೂಜೆಗಳಿರುತ್ತವೆ. ಲಕ್ಷಾಂತರ ಜನರು ತಮ್ಮ ಹರಕೆಗಳನ್ನು ತೀರಿಸಿಕೊಳ್ಳಲು ಈ ಕ್ಷೇತ್ರಕ್ಕೆ ಆಗಮಿಸುತ್ತಾರೆ. ಇಂತಹ ಸುಂದರ ಪರಿಸರದಲ್ಲಿರುವ ಹದ್ದಿನಕಲ್ಲು ಆಂಜನೇಯ ಸ್ವಾಮಿಯ ಕ್ಷೇತ್ರಕ್ಕೆ ಸ್ವಚ್ಛತೆ ಕನಸಿನ ಮಾತು. ಬೆಟ್ಟದ ತಪ್ಪಲು ಮತ್ತು ಬೆಟ್ಟದ ಮೇಲಿನ ವಾತಾವರಣ ಕಲ್ಮಶ ಬಟ್ಟೆಗಳು, ಪ್ಲಾಸ್ಟಿಕ್ ವಸ್ತುಗಳ ರಾಶಿ ರಾಶಿ ಕಸಗಳು ಎದ್ದು ಕಾಣುತ್ತೆ. ಇದರಿಂದ ಪರಿಸರ ಮತ್ತು ಪ್ರಾಣಿಗಳಿಗೆ ಹಾನಿ ಉಂಟಾಗ್ತಾ ಇದೆ ಅಂತ ಭಕ್ತರು ಆಕ್ರೋಶ ವ್ಯಕ್ತಪಡಿಸಿ ತಾಲೂಕು ಆಡಳಿತ ಸ್ವಚ್ಛತೆಗೆ ಆದ್ಯತೆ ನೀಡಿ ಪರಿಸರ ಮಾಲಿನ್ಯವನ್ನ ತಡೆಗಟ್ಟಿ ಸುಂದರ ಪ್ರವಾಸಿ ತಾಣವಾದ ಹದ್ದಿನಕಲ್ಲು ಆಂಜನೇಯ ಸ್ವಾಮಿ ಕ್ಷೇತ್ರವನ್ನ ಸ್ವಚ್ಛತೆಯಿಂದ ಇಟ್ಟುಕೊಳ್ಬೇಕು ಅಂತ ಆಗ್ರಹ ವ್ಯಕ್ತಪಡಿಸಿದ್ದಾರೆ.
ಶ್ರೀ ಕ್ಷೇತ್ರ ಹದ್ದಿನಕಲ್ಲು ಹನುಮಂತರಾಯ ಸ್ವಾಮಿ ದೇವಸ್ಥಾನ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ. ಈ ಕ್ಷೇತ್ರದಲ್ಲಿ ಗಾಳಿ ಪೀಡೆ ಅವೆಲ್ಲ ಫೇಮಸ್ಸು. ಇಲ್ಲಿ ಬಂದಂಥ ಭಕ್ತಾದಿಗಳು ಬಟ್ಟೆಯನ್ನು ಗಾಳಿ ಎಲ್ಲ ಇರುತ್ತೆ ಅಂದ್ಬಿಟ್ಟು ಅದೇ ಒಂದು ಉಹಿಮೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದನ್ನು ಬಟ್ಟೆನ ಬಂದು ಇಲ್ಲಿ ಎಲ್ಲಿ ಬೇಕಲ್ಲೇ ಎಸೆಯೋದು, ಎಲ್ಲಿ ಬೇಕಲ್ಲಿ ಮರದ ಮೇಲೆ ನೇತಾಕೋದು, ಇದನ್ನೆಲ್ಲ ಮಾಡ್ತಾಯಿದ್ದಾರೆ. ಅದಕ್ಕೆ ಜನಗಳಲ್ಲಿ ಮಾಡೋದು ಬೇಡ. ಅದಕ್ಕಾಗಿ ಒಂದು ಕಟ್ಟಡ ಅಂತ ಒಂದು ಮಾಡಿದಾಗ ಆ ಕಟ್ಟಡದಲ್ಲಿ ಇರಬೇಕು ಬಟ್ಟೆಗಳು. ಬೆಟ್ಟ ಹತ್ತುವಾಗೆಲ್ಲ ಸುಮ್ಮನೆ ಎಲ್ಲಿ ಬೇಕು ಅಲ್ಲೇ ಬಿಸಾಕೋದು. ಬಂದಂಥ ಭಕ್ತಾದಿಗಳು ಕೆಲವರು ಒಳ್ಳೊಳ್ಳೆ ಬರ್ತಾರೆ, ಏನು ಅನ್ಕೋತಾರೆ ಅವರು ಅನ್ನೋದು ಅವರು ಅರಿವಿಲ್ಲ. ಅದಕ್ಕಾಗಿ ಅದಕ್ಕೆ ಅಂತಲೇ ಒಂದು ಕಟ್ಟಡ ಮಾಡಿಬಿಟ್ರೆ ಆ ಜಾಗದಲ್ಲೇ ಬಿಸಾಕಬೇಕು ಬಟ್ಟೆ.
ಕಿರಣ್ ಪಾಪಣ್ಣ. ಏನಪ್ಪ ಅಂದ್ರೆ ಇಲ್ಲಿ ಸ್ವಚ್ಛತೆ ಬಗ್ಗೆ ಹೇಳ್ತಾ ಇರೋದು ಏನಂದ್ರೆ, ಇಲ್ಲಿ ಸ್ಥಾನ ಐತಿಹಾಸಿಕ ಹದ್ದಿನಕಲ್ಲು ಹನುಮಂತರಾಯ ದೇವಸ್ಥಾನ. ಇಲ್ಲಿ ಏನು ವಿಷಯಪ್ಪ ಅಂದ್ರೆ, ಇಲ್ಲಿ ಸ್ವಚ್ಛತೆ ಕಾಪಾಡೋದ್ ಬಗ್ಗೆ. ಇಲ್ಲಿ ಸ್ನಾನ ಮಾಡ್ತಾರೆ, ಸ್ನಾನ ಮಾಡಿದ ಬಟ್ಟೆಗಳನ್ನ ಏನ್ ಮಾಡ್ತಾರೆ ಅಂದ್ರೆ ಮರದ ಮೇಲೆ ಗಿಡದ ಮೇಲೆ ಎಸಿತಾರೆ. ಏಂತಕ್ಕೆ ಅಂದ್ರೆ ಇಲ್ಲಿ ಜನಗಳಿಗೆ ಮೂಢನಂಬಿಕೆನೋ ಇಲ್ಲ ಅವ್ರು ಮಾಡೋ ಕೆಟ್ಟ ಕೆಲಸನೋ ಗೊತ್ತಿಲ್ಲ. ಯಾವುದೇ ಅರ್ಚಕರಾಗ್ಲಿ ಗ್ರಾಮಸ್ಥರಾಗ್ಲಿ ಏನು ಹೇಳಿಲ್ಲ ಭಕ್ತಾದಿಗಳಿಗೆ, ನೀವು ಸ್ನಾನ ಮಾಡ್ಬಿಟ್ಟು ಇಲ್ಲಿ ಬಟ್ಟೆ ಎಸ್ಬಿಟ್ಟು ಹೋಗ್ರಪ್ಪ ಅಂತ. ಭಕ್ತಾದಿಗಳಿಗೆ ಏನಪ್ಪಾ ಅಂದ್ರೆ ಒದ್ದೆ ಬಟ್ಟೆ ಮತ್ತೆ ಹಾಕೋಬೇಡಿ ಅಂತ ಹೇಳಿರ್ತಾರೆ ಹೊರತು ಎಸ್ಬಿಟ್ಟು ಹೋಗಿ ಅಂತ ಹೇಳಿರಲ್ಲ. ಭಕ್ತಾದಿಗಳು ಕೆಟ್ಟತನ, ಅವ್ರ ಮೂಢನಂಬಿಕೆಯಿಂದ ಇಲ್ಲಿ ಎಸ್ಬಿಟ್ಟು ಹೋಗ್ತಾರೆ. ಇವ್ರು ಎಸ್ಬಿಟ್ಟು ಹೋಗೋದ್ರಿಂದ ಅನಾಹುತ ಏನಾಗ್ತಿದೆ ಅಂದ್ರೆ, ಇಲ್ಲಿ ಕೋತಿಗಳು ವಾಸ ಮಾಡ್ತವೆ ಮರಗಳ ಮೇಲೆ, ಆ ಮರಗಳ ಮೇಲೆ ಎಸ್ಬಿಟ್ಟು ಹೋಗ್ತಾರೆ. ಮತ್ತೆ ಮಳೆ ಹೋದಾಗ ಈ ಗಲೀಜ್ ಬಟ್ಟೆ ಎಸ್ತಿರೋ ಬಟ್ಟೆಗಳು ನೀರ್ ಬಂದು ಕಲ್ಯಾಣಿ ಸೇರುತ್ತೆ. ಆ ಕಲ್ಯಾಣಿ ನೀರ್ ಏನಾಗುತ್ತೆ ಅಂದ್ರೆ, ಭಕ್ತಾದಿಗಳು ಭಕ್ತರು ಅಷ್ಟು ಭಕ್ತಿಯಿಂದ ಪೂಜೆ ಮಾಡ್ತಾರೆ, ಆ ದೇವ್ರಿಗೆ ಆ ನೀರನ್ನ ತಗೊಂಡೋಗಿ ಅಭಿಷೇಕ ಮಾಡ್ತಾರೆ. ಜನಗಳಲ್ಲಿ ಮೊದ್ಲಾಗ ತಿಳಿಸ್ಬೇಕೇನಂದ್ರೆ, ಆ ನೀರನ್ನ ಅಭಿಷೇಕ ಮಾಡ್ತಾರೆ ದೇವ್ರಿಗೆ, ದೇವ್ರನ್ನ ತೊಳಿತಾರೆ. ಜನಗಳು ದಯವಿಟ್ಟು ಈ ಕೆಲಸಗಳನ್ನ ಮಾಡಬೇಡಿ. ನಿಮ್ ಬಟ್ಟೆಗಳೇನಾದ್ರು ಬೇಡ ನಮ್ಗೆ, ಅದನ್ನ ಹಾಕೊಳಕ್ಕಾಗಲ್ಲ, ನಮಗ್ ಬೇಡ ಅಂದ್ರೆ ಮನೆಗೆ ತಗೊಂಡೋಗಿ ಒಣಗಿಸ್ಬಿಟ್ಟು ನಿಮ್ ಸುತ್ತಮುತ್ತ ಅನಾಥಾಶ್ರಮಗಳು ಇರ್ತವೆ, ಎಷ್ಟೋ ಜನ ಅಂಗವಿಕಲರುಗಳು ಇರ್ತಾರೆ, ವೃದ್ಧಾಶ್ರಮಗಳು ಇರ್ತವೆ, ಬಟ್ಟೆ ಇಲ್ಲದ ಮಕ್ಳುಗಳು ಇರ್ತವೆ, ಅವ್ರಿಗೆ ಕೊಡಿ.